Hi hello friends, welcome back to my YouTube channel. ಸ್ನೇಹಿತರೆ, ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಅಂತಕ್ಕಂಥದ್ದು ಇದು ಬಂದು 6th standard second chapter ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಚಾಪ್ಟರ್ನ ಮಾಡಿದ್ದೆ, ಬಟ್ MCQsಗಳನ್ನು ನೋಡ್ತಾ ಹೋದರೆ ಫಸ್ಟ್ ಕ್ವಶನ್ ಈ ರೀತಿ ಇದೆ. ಇರುವೆಯ ಕಾಲುಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ 2, 4, 6, 8. ಇರುವೆಗಳ ಕಾಲುಗಳ ಸಂಖ್ಯೆ ಬಂದು ಸ್ನೇಹಿತರೆ ಆಪ್ಷನ್ ಸಿ 6 ಆಗಿರುತ್ತೆ. ಇವುಗಳಲ್ಲಿ ಗುಂಪಿಗೆ ಸೇರದ್ದು ಯಾವುದು? ಸಸ್ಯಗಳು, ಕೀಟಗಳು, ಪಕ್ಷಿಗಳು, ಪರ್ವತಗಳು. ಸೊ ಆನ್ಸರ್ ಆಪ್ಷನ್ ಡಿ ಪರ್ವತಗಳು. ಯಾಕಂತಂದರೆ ಸಸ್ಯಗಳು, ಕೀಟಗಳು, ಪಕ್ಷಿಗಳೆಲ್ಲ ಒಂದು ಜೀವಿಗೆ ಸಂಬಂಧಪಟ್ಟಂಥದ್ದು ಪರ್ವತ ಅಂತಕ್ಕಂಥದ್ದು. ಇದೊಂದು ಅಜೈವಿಕ ಅಂತ ಹೇಳಬಹುದು. ಆ್ಯಂಡ್ ನೆಕ್ಸ್ಟ್ ಮೂರನೇ ಪ್ರಶ್ನೆ ಈ ರೀತಿ, ಸಸ್ಯಗಳ ವೈವಿಧ್ಯತೆಯನ್ನು ಗುರುತಿಸಲು ಸಹಾಯಕವಾಗುವ ಲಕ್ಷಣ ಯಾವುದು? ಎತ್ತರ ಅಥವಾ ಗಿಡ್ಡ, ಅನುಕೂಲ ಅನಾನುಕೂಲ, ಕಾಂಡಗಳ ಆಕಾರ, ಎಲೆಗಳ ರಚನೆ. ಸಸ್ಯಗಳ ವೈವಿಧ್ಯತೆ ಅಂತಕ್ಕಂಥದ್ದನ್ನ ಗುರುತಿಸೋದು ಸಹಾಯಕವಾಗುವ ಲಕ್ಷಣ ಆಪ್ಷನ್ ಬಿ ಅನುಕೂಲ ಅಥವಾ ಅನಾನುಕೂಲ. ಕೊಟ್ಟಿರುವ ಚಿತ್ರದಲ್ಲಿ ಎ ಭಾಗವು ಜಲವಾಸಿಗಳನ್ನು ಆ್ಯಂಡ್ ಬಿ ಭಾಗವು ನೆಲವಾಸಿಗಳನ್ನು ಪ್ರತಿನಿಧಿಸಿದರೆ ಸಿ ಭಾಗವು ಏನನ್ನು ಪ್ರತಿನಿಧಿಸುತ್ತದೆ ಅಂತ ಕೇಳಿದರೆ ಯಾವ ಜೀವಿಗಳನ್ನು ಪ್ರತಿನಿಧಿಸುತ್ತದೆ? ಇದು ಬಂದು ನೋಡಿ ಸ್ನೇಹಿತರೆ, ಇದು ಜಲವಾಸಿ, ಇದು ನೆಲವಾಸಿ. ಸೊ ಇದು ಸಿ ಅಂತಕ್ಕಂಥದ್ದು ಜಲವಾಸಿಲೂ ಸಹ ಬರುತ್ತೆ, ನೆಲವಾಸಿಲೂ ಬರುತ್ತೆ. ಎರಡಲ್ಲೂ ಸಹ ಬದುಕ್ತಕ್ಕಂಥ ಒಂದು ಪ್ರಾಣಿ ಅಥವಾ ಜೀವಿನ ನಾವೇನಂತ ಕರಿತೀವಿ? ಉಭಯವಾಸಿಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಕಪ್ಪೆ, ಹೌದಲ್ವಾ? ಸೊ ಆನ್ಸರ್ ಆಪ್ಷನ್ ಡಿ ಉಭಯವಾಸಿಗಳು. ಸೊ ಇದು ಆಲ್ರೆಡಿ ನಾನು ಚಾಪ್ಟರ್ನ ಕಂಪ್ಲೀಟ್ ಮಾಡಿದ್ದೀನಿ ಸ್ನೇಹಿತರೆ, ಹಾಗಾಗಿ ಆನ್ಸರ್ಸ್ಗೆ ಡೈರೆಕ್ಟಾಗಿ ಕೊಡ್ತಾ ಹೋಗ್ತೀನಿ. ನಿಮಗೆ ಎಕ್ಸ್ಪ್ಲನೇಷನ್ ಇದ್ರ ಬಗ್ಗೆ ಬೇಕು ಅಂತಂದರೆ ನೀವು ಚಾಪ್ಟರ್ನ ನೋಡ್ತಾ ಹೋದರೆ ನಿಮಗೆಲ್ಲ ಕಂಪ್ಲೀಟಾಗಿ ಸಿಗ್ತಾ ಹೋಗುತ್ತೆ. ನೆಕ್ಸ್ಟು, ಕಾಂಡ ತೆಳುವಾಗಿದ್ದು ಎಳಸಾಗಿ ಹಸಿರಿನಿಂದ ಕೂಡಿರುವ ಸಸ್ಯದ ವಿಧ ಯಾವುದು ಅಂತ ಕೇಳಿದರೆ ಮೂಲಿಕೆ, ಮರ, ಬಳ್ಳಿಗಳು, ನೆಲಬಳ್ಳಿಗಳು. ನಾವು ಸಸ್ಯಗಳನ್ನು ಡಿವೈಡ್ ಮಾಡ್ತಾ ಹೋದರೆ ಅಲ್ಲಿ ಮರಗಳಂತ ನೋಡ್ತೀವಿ, ಅದಾದ ನಂತರ ಪೊದೆಗಳು ನೋಡ್ತೀವಿ, ಬಳ್ಳಿಗಳು ನೋಡ್ತೀವಿ, ಮರ ನೋಡ್ತೀವಿ, ನೆಲಬಳ್ಳಿಗಳು, ಮೂಲಿಕೆ, ಇದು ಈ ಥರ ಎಲ್ಲ ನೋಡ್ತಾ ಹೋಗ್ತೀವಿ. ಮರ ಅಂತ ಹೇಳಿದರೆ ತುಂಬಾ ಗಟ್ಟಿಯಾಗಿರ್ತಕ್ಕಂಥದ್ದು, ತುಂಬ ಎತ್ತರವಾಗಿರ್ತಕ್ಕಂಥದ್ದು, ಕಾಂಡ ತುಂಬಾ ಸ್ಟ್ರಾಂಗಾಗಿ ಒಂದು ಎಲ್ಲೋ ಇದರಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ ಕಂದು ಬಣ್ಣದಲ್ಲಿ. ಹಾಗಾಗಿ ಇದನ್ನ ನೋಡ್ತಾ ಹೋಗಲ್ಲ. ಆ್ಯಂಡ್ ನೆಕ್ಸ್ಟು, ಇನ್ನು ಕಾಂಡ ತೆಳುವಾಗಿದ್ದು ಎಳಸಾಗಿ ಹಸಿರಿನಿಂದ ಕೂಡಿರುವ ಸಸ್ಯ ನೋಡಿ ಸ್ನೇಹಿತರೆ, ಮೂಲಿಕೆ, ಬಳ್ಳಿಗಳು, ನೆಲಬಳ್ಳಿಗಳೆಲ್ಲ ಕಾಂಡ ತೆಳುವಾಗೆ ಕಂಡು ಬರ್ತಕ್ಕಂಥದ್ದು ಮತ್ತು ಎಳಸಾಗಿರುತ್ತೆ, ಹಸಿರಿನಿಂದ ಕೂಡಿರ್ತಕ್ಕಂಥ ಒಂದು ಸಸ್ಯಗಳಾಗಿರುತ್ತೆ. ಆದರೆ ಬಳ್ಳಿಗಳು, ನೆಲಬಳ್ಳಿಗಳೇನಾಗಿರುತ್ತೆ, ಈ ಒಂದು ನೆಲದ ಮೇಲೆ ಹೋಗ್ತಕ್ಕಂಥದ್ದು ಅಥವಾ ಬೇರೆ ಒಂದು ಮರಗಳನ್ನು ಆಶ್ರಯವನ್ನು ಪಡ್ಕೊಳ್ತಕ್ಕಂಥದ್ದಾಗಿರುತ್ತೆ. ಸೊ ಆ ಒಂದು ಲಕ್ಷಣವನ್ನು ಇಲ್ಲಿ ಕೊಟ್ಟಿಲ್ಲ. ಸೊ ಹಾಗಾಗಿ ಆನ್ಸರ್ ಆಪ್ಷನ್ ಎ ಮೂಲಿಕೆ ಅಂತಕ್ಕಂಥದ್ದು ಏನಿದೆ, ಮೂಲಿಕೆನ ನೋಡ್ತಾ ಹೋದರೆ ಹರ್ಬ್ಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಹರ್ಬ್ಸ್. ಸೊ ಈ ಒಂದು ಹರ್ಬ್ಸ್ ಅಂತ ಹೇಳಿದಾಗ ಈ ಒಂದು ಕಾಂಡ ತುಂಬ ತೆಳುವಾಗುತ್ತೆ. It means ಉಗ್ರ ನಾವು ಹಿಂಗೆ ಇಂಟಿದ್ರೆ ಅದು ಕಟ್ಟಾಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತಲ್ವ. ಸೊ ಅಂಥ ಗಿಡಗಳ ನಾವು ಮೂಲಿಕೆ ಹರ್ಬ್ಸ್ ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ ಎ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ನಿಮಗೆ ಟೊಮೊಟೊ ಗಿಡ ಆಗಿರಬಹುದು, ಅಥವಾ ಈ ಒಂದು ಮೆಣಸಿನ್ಕಾಯಿ ಗಿಡ ಆಗಿರ್ಬೋದು, ಅಥವಾ ಇನ್ನು ಚಿಕ್ಕ ಅಂತ ಹೇಳಿದ್ರೆ 1 ವರ್ಷ ಅಥವಾ 3 ತಿಂಗಳಲ್ಲಿ ಕಟಾವಾಗ್ತಕ್ಕಂಥ ಒಂದು ಗಿಡಗಳಂತಲೇ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ.
ಆ್ಯಂಡ್ ನೆಕ್ಸ್ಟ್, ದುರ್ಬಲ ಕಾಂಡವಿರುವ ಆಧಾರವನ್ನು ಪಡೆದು ಹತ್ತುವ ಸಸ್ಯಗಳು. ಅಂದರೆ ದುರ್ಬಲ ಕಾಂಡವನ್ನು ಹೊಂದಿರತಕ್ಕಂಥದ್ದು ಆಧಾರವನ್ನು ಪಡೆದು ಹತ್ತುವಂಥ ಸಸ್ಯಗಳು ಯಾವುದು? ನೆಲಬಳ್ಳಿ, ಅಡರುಬಳ್ಳಿ, ಎ ಮತ್ತು ಬಿ ಎರಡು ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನೋಡಿ, ಇಲ್ಲಿ ನಾವು ನೋಡ್ತಾ ಹೋದರೆ ನೆಲಬಳ್ಳಿ ಮತ್ತು ಅಡರುಬಳ್ಳಿ ಎರಡೂ ಸಹ ಈ ಒಂದು ದುರ್ಬಲ ಕಾಂಡವನ್ನು ಹೊಂದಿರುತ್ತೆ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು, ಆಧಾರವನ್ನು ಪಡೆದು ಹತ್ತುವ ಸಸ್ಯಗಳು ಅಂತ ಕೊಟ್ಟಿದ್ದಾರೆ. ನೆಲಬಳ್ಳಿಗಳು ಅಂತ ನೋಡ್ತಾ ಹೋದರೆ ನಾವು ಸ್ನೇಹಿತರೆ, ನೆಲದಲ್ಲಿ ಇದು ಹೋಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಅಂದರೆ ಕುಂಬಳ ಗಿಡ ಆಗಿರ್ಬೋದು, ಅಥವಾ ಈ ಒಂದು ಕಲ್ಲಂಗಡಿ ಗಿಡ ಆಗಿರಬಹುದು, ಅಥವಾ ಇನ್ನೂ ನೆಲದ ಮೇಲೇ ಹರ್ಕೊಂಡು ಹೋಗ್ತಕ್ಕಂಥ ಗಿಡಗಳು ತುಂಬ ಬರ್ತವೆ. ಸೊ ಅದನ್ನು ನೆಲಬಳ್ಳಿ ಅಂತ ಹೇಳ್ತೀವಿ. ಅದು ಯಾವುದೇ ಒಂದು ಮರಗಳ ಆಶ್ರಯವನ್ನು ಪಡ್ಕೊಳ್ಳೋದಿಲ್ಲ, ನೆಲದ ಮೇಲೆ ಹೋಗ್ತಕ್ಕಂಥದ್ದಾಗಿರುತ್ತೆ. ಬಟ್ ಅಡರು ಬಳ್ಳಿ ಅಂತಕ್ಕಂಥದ್ದು ಇದೆಯೋ ಇದು ದುರ್ಬಲ ಕಾಂಡ, it means ಇದು ಬಳ್ಳಿ, ಒಂದು ಬಳ್ಳಿಲಿ ಬರ್ತಕ್ಕಂಥದ್ದು, ಒಂದು ಮರವನ್ನು ಸಪೋರ್ಟ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಬೇರೆ ಒಂದು ಗಿಡಗಳನ್ನ ಸಪೋರ್ಟ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಾವೇ ಒಂದು ಮರಗಳನ್ನ ನೆಟ್ಟು ಅದ್ರ ಮೇಲೆ ಅದನ್ನು ಬೆಳೆಸ್ತಕ್ಕಂಥದ್ದಾಗಿರ್ಬೋದು. It means ಹತ್ತೋದಕ್ಕೆ ಯಾವುದಾದ್ರೂ ಒಂದು ಸಪೋರ್ಟನ್ನು ತಗೊಳ್ತಕ್ಕಂಥ ಒಂದು ಸಸ್ಯಗಳು ಬಂದು ಅದು ಬಳ್ಳಿಗಳಂತ ಹೇಳ್ತೀವಿ, ಅದು ಅಡರು ಬಳ್ಳಿ. ಕೆಳಗಿನಲ್ಲಿ ತಪ್ಪಾದ ಹೇಳಿಕೆ ಯಾವುದು? ಕಡಲೆ ಸಮಾಂತರ ನಾಳ ವಿನ್ಯಾಸ, ಗೋಧಿ ಸಮಾಂತರ ನಾಳ ವಿನ್ಯಾಸ, ಮೆಕ್ಕೆಜೋಳ ಸಮಾಂತರ ನಾಳ ವಿನ್ಯಾಸ, ರಾಗಿ ಸಮಾಂತರ ನಾಳ ವಿನ್ಯಾಸ. ಸ್ನೇಹಿತರೆ, ಸಮಾಂತರ ನಾಳ ವಿನ್ಯಾಸ ಅಂದರೆ ಏನು ಅಂತಂದರೆ ನಾವು ಆಲ್ರೆಡಿ ನೋಡಿರೋ ಹಾಗೆ ಈ ಒಂದು ಬಾಳೆ ಎಲೆ ಟೈಪಲ್ಲಿ ಬರುತ್ತಲ್ವ. ಸೊ ಇದನ್ನು ನಾವು ಈ ಬಾಳೆ ಎಲೆ ಆಗಿರ್ಬೋದು, ಹುಲ್ಲಾಗಿರ್ಬೋದು, ಸೊ ಈ ರೀತಿ ಬರ್ತಕ್ಕಂಥದ್ದು ಏನಿರುತ್ತೋ ಇದನ್ನು ನಾವು ಓಕೆ ರಾಗಿ ಹುಲ್ಲಾಗಿರ್ಬೋದು ಅಥವಾ ಜೋಳದ ಹುಲ್ಲಾಗಿರ್ಬೋದು ಅಥವಾ ಬಾಳೆ ಎಲೆ ಆಗಿರ್ಬೋದು, ಇದನ್ನು ನಾವು ಸಮಾಂತರ ನಾಳ ವಿನ್ಯಾಸ ಅಂತ ಕರಿತೀವಿ. ಇಲ್ಲಿ ಕಡಲೆ ಅಂತಕ್ಕಂಥದ್ದು ಏನಿದೆಯೋ ಕಡಲೆ ನೋಡ್ತಾ ಹೋದರೆ ಇದರಲ್ಲಿ ಬರ್ತಕ್ಕಂಥದ್ದು ಜಾಲಬಂಧ ವಿನ್ಯಾಸ. ಯಾಕಂತಂದರೆ ಕಡಲೆ ಎಲೆ ನೋಡ್ತಾ ಹೋದರೆ ನೋಡಿ ಈ ರೀತಿ ಬರುತ್ತೆ. ಓಕೆ, ಇದು ದ್ವಿದಳ ಧಾನ್ಯ ಆಗಿರುತ್ತೆ, ದ್ವಿದಳ ಧಾನ್ಯ ಆ್ಯಂಡ್ ಜಾಲಬಂಧ ಒಂದು ವಿನ್ಯಾಸವನ್ನು ಎಲೆನ ಹೊಂದಿರುತ್ತೆ, ಅದರ ಜೊತೆಗೆ ತಾಯಿ ಬೇರನ್ನು ಹೊಂದಿರುತ್ತೆ. ಆದರೆ ಗೋಧಿ, ರಾಗಿ, ಮೆಕ್ಕೆಜೋಳ ಇದೆಲ್ಲ ಏಕದಳ ಸಸ್ಯಗಳು, ಸಮಾಂತರ ನಾಳ ವಿನ್ಯಾಸವನ್ನು ಹೊಂದಿರತಕ್ಕಂಥದ್ದು, ತಂತು ಬೇರನ್ನು ಹೊಂದಿರತಕ್ಕಂಥ ಸಸ್ಯಗಳು, ತಂತು ಬೇರು. ಆನ್ಸರ್ ಇಲ್ಲಿ ಆಪ್ಷನ್ ಎ ಕಡಲೆ. ಪಾರ್ಶ್ವ ಬೇರುಗಳು ಎಲ್ಲಿ ಕಂಡುಬರುತ್ತವೆ? ತಾಯಿ ಬೇರು, ತಂತು ಬೇರು, ಎ ಮತ್ತು ಬಿ ಎರಡು ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಪಾರ್ಶ್ವ ಬೇರು ಅಂತಕ್ಕಂಥದ್ದು ಏನಿದೆಯೋ ಅಂತ ಅಂದರೆ ಸ್ನೇಹಿತರೆ, ಈಗ ತಾಯಿ ಬೇರು ಅಂತ ನೋಡಿದ್ವಿ, ಏನಂತ ಹೇಳಿದ್ರೆ ತಾಯಿ ಬೇರಲ್ಲಿ ಏನಾಗುತ್ತೆ, ಒಂದು ತಾಯಿ ಬೇರು ದಪ್ಪದಾಗಿರುತ್ತೆ. ಸೊ ಅದರಲ್ಲಿ ಕವಲು ಹೊಡೆದಿರ್ತಾವಲ್ವ, ಈ ರೀತಿ ಪಾರ್ಶ್ವ, ಇದನ್ನು ಪಾರ್ಶ್ವ ಬೇರು ಅಂತ ಕರಿತೀವಿ. ಇದಿದೆಯಲ್ಲ ದೊಡ್ಡ ಬೇರು ಒಂದಿರುತ್ತೆ, ಅದರ ಜೊತೆಗೆ ಬರ್ತಕ್ಕಂಥ ಈ ಥರ ಸಣ್ಣ ಸಣ್ಣ ಬೇರುಗಳಿರುತ್ತೆ, ಅದನ್ನು ಪಾರ್ಶ್ವ ಬೇರು ಅಂತೀವಿ. ಅದು ಕಂಡು ಬರ್ತಕ್ಕಂಥ ಒಂದು ತಾಯಿ ಬೇರಲ್ಲಿ. ಇನ್ನು ತಂತು ಬೇರು ಅಂತ ಹೇಳಿದ್ರೆ ಎಲ್ಲ ಸಹ ಸಣ್ಣದಾಗೆ ಇರ್ತಕ್ಕಂಥದ್ದು, ಎಲ್ಲ ಪಾರ್ಶ್ವ ಬೇರು ಥರನೇ ಕಂಡು ಬರ್ತಕ್ಕಂಥದ್ದು.
ಇದು ತಂತು ಬೇರು. ತಾಯಿ ಬೇರು ಅಂತ ಹೇಳಿದಾಗ ಒಂದು ದಪ್ಪದಾಗಿರುತ್ತೆ. ಸೊ ಅದರಲ್ಲಿ ಸಣ್ಣ ಸಣ್ಣ ಸಣ್ಣದಾಗಿ ಪಾರ್ಶ್ವ ಬೇರುಗಳು ಕಂಡು ಬರ್ತಕ್ಕಂಥದ್ದು. ಸೊ ಆನ್ಸರ್ ಆಪ್ಷನ್ ಎ ತಾಯಿ ಬೇರು. ಆ್ಯಂಡ್ ನೆಕ್ಸ್ಟ್ 9ನೇ ಪ್ರಶ್ನೆ ಈ ರೀತಿ ಇದೆ, ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಮೆಕ್ಕೆಜೋಳವು ಒಂದು ಏಕದಳ ಸಸ್ಯ. ಮೆಕ್ಕೆಜೋಳವು ಸಮಾಂತರ ನಾಳ ವಿನ್ಯಾಸವನ್ನು ಹೊಂದಿದೆ. ಸೊ ನಾವು ನೋಡಿದ್ವಿ ಇಲ್ಲಿ ಮೆಕ್ಕೆಜೋಳ ಅಂತಕ್ಕಂಥದ್ದು ಒಂದು ಸಮಾಂತರ ನಾಳ ವಿನ್ಯಾಸ ಆ್ಯಂಡ್ ಏಕದಳ ಸಸ್ಯ. ಅದರ ಜೊತೆಗೆ ನಾವು ನೋಡಿದ ಹಾಗೆ ಇನ್ನೊಂದು ಹೇಳಿದ್ವಿ ಏನಂತೇಳಿದ್ರೆ ತಂತು ಬೇರನ್ನು ಹೊಂದಿರತಕ್ಕಂಥದ್ದು, ಹೌದಾ? ಸೊ ಮೆಕ್ಕೆಜೋಳ ಒಂದು ಏಕದಳ ಸಸ್ಯ ಆಗಿರುತ್ತೆ, ಸಮಾಂತರ ನಾಳ ವಿನ್ಯಾಸವನ್ನು ಹೊಂದಿರುತ್ತೆ ಆ್ಯಂಡ್ ತಂತು ಬೇರನ್ನು ಹೊಂದಿರತಕ್ಕಂಥದ್ದು ಆಗಿರುತ್ತೆ ತಂತು ಬೇರು. ಹಾಗಾಗಿ ಆನ್ಸರು ಇಲ್ಲಿ ಎರಡು ಸಹ ಸರಿಯಾಗಿರೋದ್ರಿಂದ ಎಸ್ ಎ ಮತ್ತು ಪಿ ಮತ್ತು ಕ್ಯೂ ಎರಡೂ ಸರಿ ಇದೆ ಹೇಳಿಕೆ. ಓಕೆ, ಆನ್ಸರ್ ಆಪ್ಷನ್ ಎ ಆಗಿರುತ್ತೆ. ಒಂಟೆಯ ಮರುಭೂಮಿ ಪರಿಸರದಲ್ಲಿ ಬದುಕಲು ಸಹಾಯಕವಾದ ಅಂಶ ಯಾವುದು? ಒಂಟೆ ಅಂತ ಹೇಳಿದಾಗ ಸ್ನೇಹಿತರೆ, ನಾವು ಎರಡು ರೀತಿಯ ಒಂಟೆ ನಾವು ನೋಡ್ತಾ ಹೋಗ್ತೀವಿ. ಒಂದು ಮರುಭೂಮಿಯಲ್ಲಿ ಇರ್ತಕ್ಕಂಥದ್ದು, ಇನ್ನೊಂದು ಲಡಾಖ್ನ ಚಳಿಗಾಲದ ಒಂದು ಮರುಭೂಮಿಯಲ್ಲೂ ಸಹ ನೋಡ್ತಾ ಹೋಗ್ತೀವಿ. ಒಂಟೆ ಮರುಭೂಮಿಯಲ್ಲಿ ಪರಿಸರದಲ್ಲಿ ಬದುಕಲು ಸಹಾಯಕವಾಗುವ ಅಂಶ ಯಾವುದು ಅಂತ ಹೇಳಿದ್ರೆ ಉದ್ದನೆ ಕಾಲುಗಳನ್ನು ಹೊಂದಿರತಕ್ಕಂಥದ್ದು, ಸ್ವಲ್ಪ ಪ್ರಮಾಣದ ಮೂತ್ರ ಹಾಗೂ ಒಣ ಸಗಣಿಯನ್ನು ವಿಸರ್ಜಿಸ್ತಕ್ಕಂಥದ್ದು, ಅಗಲವಾದ ಪಾದಗಳನ್ನು ಹೊಂದಿರತಕ್ಕಂಥದ್ದು. ಸೊ ಮೂರು ಸಹ ಈ ಒಂದು ಒಂಟೆಯ ಮರುಭೂಮಿಯಲ್ಲಿ ಒಂದು ಹೊಂದಾಣಿಕೆಗೆ ಸಹಾಯ ಮಾಡ್ತಕ್ಕಂಥ ಅಂಶಗಳಾಗಿರುತ್ತೆ. ಹಾಗಾಗಿ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಯಾವುದೇ ಸಸ್ಯ ಅಥವಾ ಪ್ರಾಣಿ ತನ್ನ ಸುತ್ತಲಿನ ಪರಿಸರದಲ್ಲಿ ಸಹಜವಾಗಿ ಜೀವಿಸಲು ಸಹಾಯಕವಾಗುವ ನಿರ್ದಿಷ್ಟ ಲಕ್ಷಣಗಳು ಅಥವಾ ಅಭ್ಯಾಸಗಳನ್ನು ಹೀಗೆನ್ನುವರು. ಯಾವುದೇ ಸಸ್ಯ ಅಥವಾ ಪ್ರಾಣಿ ತನ್ನ ಸುತ್ತಲಿನ ಪರಿಸರದಲ್ಲಿ ಸಹಜವಾಗಿ ಜೀವಿಸಲು ಸಹಾಯಕವಾಗುವ ನಿರ್ದಿಷ್ಟ ಲಕ್ಷಣಗಳು ಅಥವಾ ಅಭ್ಯಾಸಗಳನ್ನು ನಾವು ಹೊಂದಾಣಿಕೆ, ಅಡಾಪ್ಟೇಷನ್ ಅಂತ ಹೇಳ್ತೀವಿ. ಅಡಾಪ್ಟೇಷನ್, ಹೊಂದಾಣಿಕೆ ಅಂತ ಕರಿತೀವಿ. ನೆಕ್ಸ್ಟ್, ಭೂ ಆವಾಸಕ್ಕೆ ಸೇರದೆ ಇರುವ ಆವಾಸ ಯಾವುದು? ಅರಣ್ಯ, ಹುಲ್ಲುಗಾವಲು, ಮರುಭೂಮಿ, ಸರೋವರ. ಉತ್ತರ, ಭೂ ಆವಾಸ ಅಂತ ಹೇಳಿದಾಗ ಸ್ನೇಹಿತರೆ ಇಲ್ಲಿ ಅರಣ್ಯ ಬರುತ್ತೆ, ಹುಲ್ಲುಗಾವಲು ಬರುತ್ತೆ, ಮರುಭೂಮಿ ಬರುತ್ತೆ. ಇದೆಲ್ಲ ಭೂಮಿಗೆ ಸಂಬಂಧಪಟ್ಟಂಥದ್ದು. ಸರೋವರ ಅಂತಕ್ಕಂಥ ಇದು ನೀರಿನ ಆವಾಸ ಸ್ಥಾನ, ಹೌದಲ್ವಾ? ಸೊ ಆನ್ಸರ್ ಆಪ್ಷನ್ ಡಿ ಸರೋವರ ಆಗಿರುತ್ತೆ. ಒಂದು ಆವಾಸದಲ್ಲಿರುವ ಸಸ್ಯಗಳು ಮತ್ತು ಪ್ರಾಣಿಗಳು ಅದರ ಈ ಕೆಳಗಿನ ಘಟಕಗಳಾಗಿವೆ. ಸಸ್ಯಗಳು ಮತ್ತು ಪ್ರಾಣಿಗಳು ಯಾವುದರ ಘಟಕ? ಜೈವಿಕ ಘಟಕಗಳ, ಅಜೈವಿಕ ಘಟಕಗಳ? ಎ ಮತ್ತು ಬಿ ಎರಡೂ ಆಗುತ್ತಾ? ಯಾವುದೂ ಅಲ್ಲ. ಸ್ನೇಹಿತರೆ, ಸಸ್ಯಗಳು ಮತ್ತು ಪ್ರಾಣಿಗಳನ್ನು ತಗೊಳ್ತಾ ಹೋದರೆ ಅದು ಜೈವಿಕ ಘಟಕಕ್ಕೆ ಬರುತ್ತೆ. ಇನ್ನು ಅಜೈವಿಕ ಘಟಕ ಅಂತ ಹೇಳಿದ್ರೆ ಮಣ್ಣು ಆಗಿರ್ಬೋದು, ನೀರು ಆಗಿರ್ಬೋದು, ಗಾಳಿ ಆಗಿರ್ಬೋದು, ಇದೆಲ್ಲ ಅಜೈವಿಕ ಘಟಕಕ್ಕೆ ಬರ್ತಕ್ಕಂಥದ್ದು. ಬಟ್ ಸಸ್ಯಗಳು ಮತ್ತು ಪ್ರಾಣಿಗಳು ಜೈವಿಕ ಘಟಕಗಳಾಗಿರುತ್ತೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಪಾಪಸ್ಕಳ್ಳಿಯ ಮುಳ್ಳುಗಳು ಸಸ್ಯದ ಈ ಭಾಗದ ಮಾರ್ಪಾಡಾದ ರಚನೆ. ಪಾಪಸ್ಕಳ್ಳಿ ಅಂತ ಹೇಳಿದಾಗ ಸ್ನೇಹಿತರೆ ಪಾಪಸ್ ಕಳ್ಳಿಯ ಮುಳ್ಳುಗಳು ಸಸ್ಯದ ಈ ಭಾಗದ ಮಾರ್ಪಾಡಾದ ರಚನೆ ಅಂತ ಕೊಟ್ಟಿದ್ದಾರೆ. ಅರ್ಥನ ಮಾಡ್ಕೊಳ್ತಾ ಹೋಗಿ. ಪಾಪಸ್ ಕಳ್ಳಿ ಅಂತ ಏನು ಹೇಳ್ತೀವೋ ಆ ಒಂದು ಕಳ್ಳಿ ನಾವು ಕಾಂಡ ಅಂತ ಹೇಳ್ತೀವಿ. ಕಳ್ಳಿಯ ಒಂದು ಮುಳ್ಳುಗಳನ್ನು ನಾವು ಎಲೆ ಅಂತ ಹೇಳ್ತೀವಿ. ಆಪ್ಷನ್ ಎ ಎಲೆ. ನೆಕ್ಸ್ಟು ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧ ಕಲ್ಪಿಸಿದ ಪದವನ್ನು ಬರೆಯಿರಿ. ಟೊಮೆಟೊ ಒಂದು ಮೂಲಿಕೆ ಆದರೆ ಗುಲಾಬಿ ಯಾವ ಒಂದು ಗಿಡಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ. ಸೊ ನಾವು ನೋಡ್ತಾ ಹೋದಾಗೆ ಸಸ್ಯಗಳನ್ನು ನಾವು ಡಿವೈಡ್ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಮರಗಳು ಆಯಿತಾ, ಅದಾದ ನಂತರ ಪೊದೆ, ಅದಾದ ನಂತರ ಮೂಲಿಕೆ, ಅದಾದ ನಂತರ ಬಳ್ಳಿ, ಅದಾದ ನಂತರ ನೆಲಬಳ್ಳಿ. ಓಕೆ, ಸೊ ಈ ರೀತಿ ಮಾಡ್ತಾ ಹೋಗ್ತೀವಿ. ಮರಗಳಂತ ಹೇಳಿದಾಗ ನಿಮಗೆ ತೆಂಗಿನ ಮರ, ಆಲದ ಮರ ಆಗಿರ್ಬೋದು, ಹಲಸಿನ ಮರ ಆಗಿರ್ಬೋದು, ಇದೆಲ್ಲ ನೋಡ್ತಾ ಹೋಗ್ತೀವಿ. ಮೂಲಿಕೆ ಅಂತ ಹೇಳಿದಾಗ ಟೊಮೆಟೊ ಗಿಡ ಆಗಿರಬಹುದು, ಆ್ಯಂಡ್ ಗುಲಾಬಿ ಅಂತ ಹೇಳಿದಾಗ ಅದೊಂದು ಪೊದೆ ಆಗಿರುತ್ತೆ. ಪೊದೆ ಕಾಂಡ ಸ್ವಲ್ಪ ಗಟ್ಟಿ ಇರುತ್ತೆ. ಗುಲಾಬಿ, ದಾಸವಾಳ ಗಿಡ ಗಟ್ಟಿ ಇರುತ್ತೆ, ಸ್ವಲ್ಪ ಗಟ್ಟಿ ಇರುತ್ತೆ ಪೊದೆಲಿ. ಆ್ಯಂಡ್ ಅದು ಮರದಷ್ಟು ಎತ್ತರ ಇರಲ್ಲ, ಮರಕ್ಕಿಂತ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದಾಗಿರುತ್ತೆ. ಪಾರಿವಾಳಕ್ಕೆ ರೆಕ್ಕೆಗಳನ್ನು ಬಳಸ್ಕೊಳ್ಳೋದು ಆರ್ತಕ್ಕಂಥದ್ದಾಗುತ್ತೆ. It means ಚಲನಾಂಗ ರೆಕ್ಕೆಗಳು. ಬಟ್ ಮೀನಿಗೆ ಒಂದು ಚಲನಾಂಗ ಯಾವುದಂತ ಹೇಳಿದ್ರೆ ಈಜು ರೆಕ್ಕೆಗಳು, ಈಜು ರೆಕ್ಕೆಗಳು. ಆ್ಯಂಡ್ ನೆಕ್ಸ್ಟು ಮೀನು ಈಜುತ್ತದೆ, ಹಾವು ಏನು ಮಾಡುತ್ತೆ? ಹರಿದಾಡ್ತಕ್ಕಂಥದ್ದಾಗಿರುತ್ತೆ. ಹರಿದಾಡ್ತಕ್ಕಂಥದ್ದು, ಹರಿಯುತ್ತದೆ ಅಥವಾ ಹರಿದಾಡುತ್ತದೆ, ಹರಿಯುತ್ತದೆ. ನೆಕ್ಸ್ಟು ಬಾಳೆ ಎಲೆ ಬಂದು ಸಮಾಂತರ ನಾಳ ವಿನ್ಯಾಸ ಆದರೆ ಆಲದ ಮರದ ಎಲೆ ಯಾವ ರೀತಿ ಬರುತ್ತೆ ಸ್ನೇಹಿತರೆ? ನೋಡಿ, ಈ ರೀತಿ ಇದೆ ಅಂತ ಹೇಳಿದ್ರೆ ಆಲದ ಮರದ ಈ ರೀತಿ ಬರುತ್ತೆ, ಹೌದಲ್ವಾ? ಇದನ್ನು ನಾವು ಜಾಲಬಂಧ ಅಂತ ಹೇಳ್ತೀವಿ, ಜಾಲಬಂಧ ನಾಳ ವಿನ್ಯಾಸ. ಆ್ಯಂಡ್ ನೆಕ್ಸ್ಟು ಖಾಲಿ ಬಿಟ್ಟಿರುವ ಜಾಗನ ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಗುಲಾಬಿ ಸಸ್ಯವು ಡ್ಯಾಶ್ಗೆ ಒಂದು ಉದಾಹರಣೆ. ಸೊ ಆಲ್ರೆಡಿ ಹೇಳಿದಾಗ ನಾವು ಅದೊಂದು ಪೊದೆಗೆ ಉದಾಹರಣೆಯಾಗಿರುತ್ತೆ, ಪೊದೆ. ಆ್ಯಂಡ್ ನೆಕ್ಸ್ಟು ಬೆಳೆಯಲು ಆಧಾರ ಅಗತ್ಯವಿರುವ ದುರ್ಬಲ ಕಾಂಡವಿರುವ ಸಸ್ಯಗಳೇ. ಅಂದರೆ ಬೆಳೆಯೋದಕ್ಕೆ ಬೇರೆ ಒಂದರ ಸಪೋರ್ಟ್ ಬೇಕು, ಮತ್ತು ದುರ್ಬಲ ಕಾಂಡವನ್ನು ಹೊಂದಿರತಕ್ಕಂಥ ಒಂದು ಸಸ್ಯಗಳನ್ನ ನಾವೇನಂತ ಕರಿತೀವಿ? ಬಳ್ಳಿಗಳು. ಆ್ಯಂಡ್ ನೆಕ್ಸ್ಟು ಎಲೆಯ ಮೇಲಿನ ನಾಳಗಳ ಜೋಡಣೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸೊ ಎಲೆ ಇಲ್ಲಿದೆ ಅಂತ ಹೇಳಿದರೆ ಸ್ನೇಹಿತರೆ, ಇದಿರುತ್ತಲ್ವ, ಈ ಥರ ನಾಳಗಳೇನಿರುತ್ತೋ ಇದನ್ನು ಏನೆಂದು ಕರೆಯಲಾಗುತ್ತದೆ ಅಂತಕ್ಕಂಥದ್ದಾಗಿದೆ ಸ್ನೇಹಿತರೆ. ಇದನ್ನು ನಾವು ನಾಳ ವಿನ್ಯಾಸ ಅಥವಾ ನಾಳಗಳು ಅಂತ ಕರಿತೀವಿ, ಅಥವಾ ನಾಳ ವಿನ್ಯಾಸ.
ಓಕೆ, ಇದು ಸಿಂಗಲ್ ಸಿಂಗಲ್ ಆಗಿ ನಾವು ನಾಳ ಅಂತ ಕರಿತೀವಿ. ಇದು ಟೋಟಲ್ ಆಗಿ ನಾಳ ಜೋಡಣೆ ಏನಿದೆ ಅದನ್ನ ನಾಳ ವಿನ್ಯಾಸ ಅಂತ ಕರಿತೀವಿ. ದ್ವಿದಳ ಧಾನ್ಯಗಳ ಸಸ್ಯಗಳು ಡ್ಯಾಶ್ ನಾಳ ವಿನ್ಯಾಸ ಮತ್ತು ಡ್ಯಾಶ್ ಬೇರು ವ್ಯವಸ್ಥೆಯನ್ನು ಹೊಂದಿರುತ್ತದೆ. ನಾನು ಆಲ್ರೆಡಿ ತುಂಬ ಸಲ ಹೇಳಿದ್ದೀನಿ ಸ್ನೇಹಿತರೆ. ದ್ವಿದಳ ಧಾನ್ಯಗಳ ಸಸ್ಯಗಳು ಏನು ಬರುತ್ತೋ ಇದು ದ್ವಿದಳ ಧಾನ್ಯ ಸಸ್ಯದ ಒಂದು ಎಲೆ ಆಗಿರುತ್ತೆ. ಇದು ಬಂದು ಜಾಲಬಂಧ ನಾಳ ವಿನ್ಯಾಸ ಆಗಿರುತ್ತೆ, ಜಾಲಬಂಧ. ಆ್ಯಂಡ್ ಬೇರು ಬಂದು ತಾಯಿ ಬೇರು. ತಾಯಿ ಬೇರು ಅಂತ ಹೇಳಿದ್ರೆ ಸ್ನೇಹಿತರೆ ಒಂದು ದಪ್ಪ ಬೇರು ಇರುತ್ತೆ, ಅದಕ್ಕೆ ಸಣ್ಣ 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 ಒಂದು ಬೇರುಗಳು ಬರುತ್ತೆ. ಹಾಗಾಗಿ ಇಲ್ಲಿ ತಾಯಿ ಬೇರನ್ನು ಹೊಂದಿರುತ್ತೆ. ಅರ್ಥ ಮಾಡ್ಕೋಬೇಕು, ದ್ವಿದಳ, ಜಾಲಬಂಧ, ತಾಯಿ ಬೇರು ಮೂರು ಒಂದಕ್ಕೆ ಬರ್ತಕ್ಕಂಥದ್ದು. ಇನ್ನು ಏಕದಳ ಧಾನ್ಯಗಳ ಸಸ್ಯಗಳನ್ನು ನೋಡ್ತಾ ಹೋದರೆ ಇದು ನಾಳ ಬದಲಾಗಿ ಸಮಾಂತರ ಬರುತ್ತೆ. ಬಾಳೆ ಎಲೆ ಇದೆಯಲ್ಲ, ಸಮಾಂತರ. ಸೊ ರಾಗಿ ಗರಿ ಆಗಿರ್ಬೋದು, ಹುಲ್ಲಾಗಿರಬಹುದು, ಈ ಒಂದು ಏಕದಳ ಧಾನ್ಯಗಳಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ಇಲ್ಲಿ ಬರ್ತಕ್ಕಂಥದ್ದು ತಂತು ಬೇರು. ತಂತು ಬೇರು ಅಂತ ಹೇಳಿದ್ರೆ ಸೊ ಅದಕ್ಕೆ ಒಂದು ತಾಯಿ ಬೇರು ಇರಲ್ಲ, ಎಲ್ಲ ಈ ರೀತಿ ತಂತಿ ತಂತಿ ರೀತಿ ಇರ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ಜೀವಿಗಳನ್ನು ಅವುಗಳ ಸಾಮಾನ್ಯ ಗುಣಲಕ್ಷಣಗಳ ಆಧಾರದ ಮೇಲೆ ಗುಂಪುಗಳಾಗಿಸುವ ವಿಧಾನವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಏನಂತ ಕರೀತಾರೆ? ಗುಂಪುಗೂಡಿಸುವಿಕೆ ಅಂತ ಕರೀತಾರೆ. ಗುಂಪು ಗೂಡಿಸುವಿಕೆ. ಓಕೆ, ನೆಕ್ಸ್ಟು ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ಸ್ಥಳಗಳನ್ನು ಅವುಗಳ ಆವಾಸ, ಎಸ್, ಆವಾಸ ಎಂದು ಕರೆಯಲಾಗುತ್ತದೆ. ಆವಾಸ ಮೀನ್ಸ್ ಆ ಒಂದು ಏನು ಪ್ರಾಣಿ ಪಕ್ಷಿಗಳು ಜೀವಿಸ್ತವೋ ಆ ಒಂದು ಜಾಗವನ್ನು ಆವಾಸ, ಹ್ಯಾಬಿಟೇಟ್ ಅಂತ ಹೇಳ್ತೀವಿ, ಹ್ಯಾಬಿಟೇಟ್. ನೆಕ್ಸ್ಟ್ ನೆಲದ ಮೇಲೆ ವಾಸಿಸುವ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಏನೆಂದು ಕರೆಯಲಾಗುತ್ತದೆ? ನೆಲದ ಮೇಲೆ ವಾಸ ಮಾಡಿದ್ರೆ ನೆಲವಾಸಿಗಳು, ನೆಲವಾಸಿಗಳು. ಅದೇ ರೀತಿ ನೀರಿನಲ್ಲಿ ವಾಸ ಮಾಡಿದ್ರೆ ಜಲವಾಸಿಗಳು ಅಂತ ಕರಿತೀವಿ, ಜಲವಾಸಿಗಳು. ನೆಕ್ಸ್ಟ್ ನೀರಿನಲ್ಲಿ ಮತ್ತು ನೆಲದ ಮೇಲೆ ಎರಡೂ ಕಡೆ ವಾಸ ಮಾಡ್ತೀರಿ, ಅದನ್ನು ಉಭಯವಾಸಿ ಅಂತ ಕರಿತೀವಿ, ಹೌದಲ್ವಾ? ಸೊ ಉಭಯವಾಸಿ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಒಂದು ಕ್ವಶನ್ ಇದೆ. ಒಂಟೆ, ಸಿಂಹ, ಚಮರಿ ಮೃಗ, ಆನೆ ಅಂತ ಕೊಟ್ಟಿದ್ದಾರೆ. ಇದು ಎಲ್ಲೆಲ್ಲಿ ಜೀವಿಸುತ್ತದೆ, ಯಾವುದರ ಮೇಲೆ ಜೀವಿಸುತ್ತದೆ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಒಂಟೆ ಸ್ನೇಹಿತರೆ ನಮಗೆ ಮರುಭೂಮಿಯಲ್ಲಿ ಕಂಡುಬರುತ್ತೆ, ಹೌದಾ? ಒಂಟೆ ಮರುಭೂಮಿ. ಆ್ಯಂಡ್ ನೆಕ್ಸ್ಟು ಸಿಂಹ ಎಲ್ಲಿ ಕಂಡು ಬರುತ್ತೆ? ಈಗ ಒಂದು ನಿಮ್ಗೆ ಇರ್ತಕ್ಕಂಥ ಸಿಂಹ ಮತ್ತು ಆನೆ ಹುಲ್ಲುಗಾವಲ, ಅರಣ್ಯನ ಪರ್ವತ ಪ್ರದೇಶ. ಸೊ ವೆರಿ ಇಲ್ಲಿ ನಾವು ನೋಡ್ತಾ ಹೋದರೆ ಸ್ನೇಹಿತರೆ ನೋಡಿ, ಚಮರಿ ಮೃಗ ಅಂತಕ್ಕಂಥದ್ದು ಪರ್ವತ ಪ್ರದೇಶದಲ್ಲಿ ಬರುತ್ತೆ. ಓಕೆ, ಚಮರಿ ಮೃಗ. ಸೊ ನೋಡಿ, ಆನೆ ಬಂದು ಹುಲ್ಲುಗಾವಲು ಬರುತ್ತೆ. ಯಾಕಂತ ಅಂದರೆ ಸಾರಿ ಸಿಂಹ, ಎಸ್ ಇಲ್ಲಿ ಒಂದು ಕನ್ಫ್ಯೂಷನ್ ಇಟ್ಟಿದ್ದಾರೆ. ಸಿಂಹ ಮತ್ತು ಆನೆ ಎರಡೂ ಸಹ ಅರಣ್ಯ ಅಥವಾ ಕಾಡಿನಲ್ಲಿ ಬರ್ತಕ್ಕಂಥದ್ದು. ಅರಣ್ಯ ಅಥವಾ ಕಾಡಿನಲ್ಲಿ ಕಂಡುಬರ್ತಕ್ಕಂಥದ್ದು ಆನೆ ಮತ್ತು ಸಿಂಹ ಆಗಿರುತ್ತೆ. ಬಟ್ ಆನೆ ನಾವು ನೋಡ್ತಾ ಹೋದರೆ ಇದು ಅರಣ್ಯಕ್ಕೆ ಬರೋದು ಆನೆ, ಸಿಂಹ ಬಂದು ಹುಲ್ಲುಗಾವಲಲ್ಲಿ ಬರ್ತಕ್ಕಂಥದ್ದು. ಆಪ್ಷನ್ ಒಂಟೆ ಮರುಭೂಮಿ, ಸಿಂಹ ಹುಲ್ಲುಗಾವಲು, ಚಮರಿ ಮೃಗ ಪರ್ವತ ಪ್ರದೇಶ, ಆನೆ ಅರಣ್ಯ. ಸಿಂಹ ಹುಲ್ಲುಗಾವಲು, ಹುಲ್ಲು ತಿನ್ನಲ್ಲ, ಬಟ್ ಹುಲ್ಲುಗಾವಲಲ್ಲಿ ಯಾಕಿದೆ ಅಂತ ಹೇಳಿದ್ರೆ ಅದು ಡೈರೆಕ್ಟಾಗಿ ಪ್ರಾಣಿಗಳನ್ನು ಅಟ್ಯಾಕ್ ಮಾಡೋದಿಲ್ಲ. ಹುಲ್ಲುಗಾವಲು ಎಲ್ಲಿರುತ್ತೋ ಸೊ ಅಲ್ಲಿ ಔತ್ಕೊಂಡು ಅಥವಾ ಇದು ಮಾಡ್ಕೊಂಡಿದ್ದು ಅಲ್ಲಿ ಬಂದು ಬೇರೆ ಪ್ರಾಣಿಗಳನ್ನು ಬೇಟೆಯಾಡ್ತಕ್ಕಂಥದ್ದಾಗಿರುತ್ತೆ.